ಪೊಲೀಸ್ ಠಾಣೆ ಸುತ್ತಮುತ್ತಲಿನ ಪ್ರದೇಶ ಹಸಿರು ವಾತಾವರಣದಿಂದ ಕೂಡಿದ್ದರೆ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ನಮಗೆಲ್ಲ ಒಂದು ಉತ್ತಮವಾದ ವಾತಾವರಣ ನಿರ್ಮಾಣವಾಗುತ್ತದೆ ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದ್ದಾರೆ. ನಗರದ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಗಿಡ ನೆಟ್ಟು ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕೇವಲ ಗಿಡಗಳನ್ನು ಹಾಕಿದರೆ ಸಾಲದು, ಅವುಗಳ ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿ ಹೊತ್ತು ಬೆಳೆಸುವ ಕಾರ್ಯ ಮಾಡಬೇಕು. ಈಗಾಗಲೇ ಮರಗಿಡಗಳಿಲ್ಲದೆ ಪ್ರಾಣಿ ಪಕ್ಷಿಗಳು ನಶಿಸಿ ಹೋಗುತ್ತಿವೆ. ಠಾಣೆಯ ಸುತ್ತಮುತ್ತ ಗಿಡಗಳನ್ನು ಬೆಳೆಸಿದರೆ ಕೆಲಸದ ಒತ್ತಡದಲ್ಲಿರುವ ನಮಗೆಲ್ಲ ಪಕ್ಷಿಗಳ ಕಲರವ ಉತ್ತಮ ವಾತಾವರಣವನ್ನ ನಿರ್ಮಾಣ ಮಾಡುತ್ತದೆ ಎಂದರು. ನಗರದ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಕೆ ಕುಮಾರ್ ಮಾತನಾಡಿ, ಈಗಾಗಲೇ ಪೊಲೀಸ್ ಠಾಣೆಯ ಆವರಣವನ್ನ ಸ್ವಚ್ಛಗೊಳಿಸಿದ್ದು, ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಹಲವಾರು ಗಿಡಗಳನ್ನು ಹಾಕಲಾಗಿದೆ.
ಸಾಹೇಬರ ಸೂಚನೆ ಮೇರೆಗೆ ನಾವೆಲ್ಲರೂ ಸಹ ಎಲ್ಲರೂ ಒಂದೊಂದು ಗಿಡ ಹಾಕಿದ್ರು, ಎಲ್ಲರೂ ಒಂದೊಂದು ಗಿಡ ಹಾಕಿ ಎಲ್ಲರೂ ಆ ಗಿಡದ ಜವಾಬ್ದಾರಿಯನ್ನು ಎಲ್ಲರೂ ವಹಿಸ್ಕೊಂಡಿದ್ದಾರೆ. ಸುತ್ತ ಗ್ರೀನರಿ ಮಾಡಬೇಕು, ಬಂದಂತಹ ಸಾರ್ವಜನಿಕರಿಗೆ ಕೂರ್ಲಿಕ್ಕೆ ನೆರಳಾಗಬೇಕು.
ಪ್ರತಿಯೊಂದು ಗಿಡ ಒಬ್ಬೊಬ್ಬರ ಜವಾಬ್ದಾರಿ ನೀಡಲಾಗಿದ್ದು, ಗಿಡಗಳನ್ನು ಬೆಳೆಸುವಂತಹ ಕಾರ್ಯವಾಗಬೇಕು.
ಮತ್ತೆ ಇಲ್ಲಿ ಸ್ವಲ್ಪ ಪಕ್ಷಿಗಳು ಸಹ ಬೆಳಗ್ಗೆ ಹೊತ್ತು, ಸಂಜೆ ಹೊತ್ತು ಸೌಂಡ್ ಮಾಡ್ತಾ ಇದ್ರೆ ಇಲ್ಲಿನ ಒತ್ತಡಕ್ಕೆ ಕೆಲಸ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ.
ಗಿಡ ಮರಗಳು ಬೆಳೆದು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದರೆ ಇಲ್ಲಿನ ವಾತಾವರಣವೇ ಒಂದು ಸುಂದರವಾಗಿರುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ದರಪ್ಪ ಬಾಳಪ್ಪ ದೊಡ್ಮನಿ,
ಮತ್ತೆ ಅವಕ್ಕೆ ಆರೈಕೆ ಮಾಡ್ತಾ ಇದ್ರೆ, ನೀರು ಹಾಕ್ತಾ ಇದ್ರೆ, ಗೊಬ್ಬರ ಹಾಕ್ತಾ ಇದ್ರೆ, ಬೆಳೆಸ್ತಾ ಇದ್ರೆ, ನೋಡ್ ನೋಡ್ತಾ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಪರಿಸರ ಚೆನ್ನಾಗಿರ್ತದೆ.
ದೊಡ್ಡತಿಮ್ಮಯ್ಯ, ರವಿ, ಪೊಲೀಸ್ ಪೇದೆಗಳಾದ ವಸಂತಕುಮಾರ್, ಶಂಕ್ರು, ಮಂಜುನಾಥ್, ಲಕ್ಷ್ಮಿ, ಚೈತ್ರ, ಶಿವರಾಜ್, ಮಧು, ಮಂಜಣ್ಣ, ಶಿವಾನಂದ ಮಡಿವಾಳ ಇತರರು ಹಾಜರಿದ್ದರು.
ಪರಿಸರ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ನಾವು ಚೆನ್ನಾಗಿದ್ರೆ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಸಹ ಖುಷಿಯಿಂದ ಬಂದು ಖುಷಿಯಿಂದ ಅವ್ರ ಸಮಸ್ಯೆನ ಇತ್ಯರ್ಥಪಡಿಸ್ಕೊಂಡು ಹೋಗ್ತಾರೆ. ಅದೇ ಉದ್ದೇಶ.